ಮೋಕ್ಯದ ಭಕ್ತಾಭಿಮಾನಿಲೆ, ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಕೊಂಪದವು ಮುಲ್ತ 20ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋಚ್ಚಯದ ಭಕ್ತಿ ಗೌಜಿದ ಸಂಭ್ರಮ ಅಂದು ಉಂದುವೆ ಬರ್ಪಿನ 27 ತಾರೀಕದ ಬುಧವಾರದಾನಿ ಆದಿಯಾದ 29 ತಾರೀಕದ ಶುಕ್ರವಾರ ಮುಟ್ಟ ಎಸ್ಎಸ್ ಕಾಂಪ್ಲೆಕ್ಸ್ ಕೊಂಪದವುದ ಜಾಗೆಡು ಭಕ್ತಿ ಗೌಜಿ ಸಡಂಗರ, ಧಾರ್ಮಿಕ ಬೊಕ್ಕ ಸಾಂಸ್ಕೃತಿಕ ಲೇಸದ ಐಸಿರ. ಸರ್ವಿರ್ಲ ಈ ಭಕ್ತಿ ಕಜ್ಜುಗು ಬಲೆ ಪನ್ಪಿನ ಈಶ್ವರ ಓಲೆ.
ಮಣ್ಣ ಕಾಯುದ ರೂಪುಗು ಬಿಂಬ ಸೇರಿದ ಕೊಂಪದವುದ ಪುಣ್ಯ ಮಣ್ಣಡೈ ಸಿರೋದ ತುಡರಾಯಿನ. ಮಣ್ಣ ಕಾಯುದ ರೂಪುಗು ಬಿಂಬ ಸೇರಿದ ಕೊಂಪದವುದ ಪುಣ್ಯ ಮಣ್ಣಡೈ ಸಿರೋದ ತುಡರಾಯಿನ.
26 ತಾರೀಕದ ಅಂಗಾರೆದಾನಿ ಬಯ್ಯ 4 ಗಂಟೆಡ್ದು ಶ್ರೀ ಮಹಾಗಣಪತಿ ದೇವರೇ ಮೂರ್ತಿನ ಕುದ್ರಿಪದ ಉರ್ದು ವಿಜೃಂಭಣೆಡು ಕನಪುನ ಪುಣ್ಯ ಏಲ್ಯು. 27 ತಾರೀಕು ಬುಧವಾರದಾನಿ ಕಾಂಡೆ 8 ಗಂಟೆಗೆ ಶ್ರೀ ಮಹಾಗಣಪತಿ ದೇವರೇ ಪ್ರತಿಷ್ಠೆ, ಸಾರ್ವಜನಿಕ ಗಣಹೋಮ, ಮಧ್ಯಾಹ್ನ 12:30 ಗಂಟೆಗೆ ಮಹಾಪೂಜೆ, ಅನ್ನದಾನದ ಭಕ್ತಿ ಸೇವೆ, ಅನ್ನ ಸಂತರ್ಪಣೆ. ಬಯ್ಯ 4 ಗಂಟೆಡ್ದು ಶ್ರೀದುರ್ಗಾ ಮಕ್ಕಳ ಮೇಲ ಕಟೀಲು ನೆತ್ತ ಬಾಲ ಕಲಾವಿದರಿಡ್ದು ದುಶ್ಯಾಸನ ವಧೆ ಯಕ್ಷಗಾನ. ಬಯ್ಯ 6:30 ಗಂಟೆಡ್ದು ಶ್ರೀ ಗಣಪತಿ ದೇವರಿಗೆ ರಂಗಪೂಜೆ, ಮಹಾಪೂಜೆ ಬೊಕ್ಕ ಅನ್ನ ಸಂತರ್ಪಣೆ. ರಾತ್ರಿ 8:30 ಗಂಟೆಗೆ ಸರಿಯಾದ ಕೈತಲ್ದ ಶಾಲೆದ ಕಲಾ ಪ್ರತಿಭೆಲೆಡ್ದು ನೃತ್ಯ ವೈವಿಧ್ಯ, ಸಾಂಸ್ಕೃತಿಕ ಮಿನದನದ ಲೇಸು. 28 ತಾರೀಕದ ಗುರುವಾರದಾನಿ ಮಧ್ಯಾಹ್ನ ಮಹಾಪೂಜೆ, ಅನ್ನ ಸಂತರ್ಪಣೆ. ಬಯ್ಯ 6:30 ಗಂಟೆಗೆ ಶ್ರೀ ಗಣಪತಿ ದೇವರಿಗೆ ರಂಗಪೂಜೆ, ಮಹಾಪೂಜೆ ಬೊಕ್ಕ ಅನ್ನ ಸಂತರ್ಪಣೆ. ರಾತ್ರಿ 7 ಗಂಟೆಡ್ದು ಆದಿಯಾದ ಜಿಲ್ಲೆದ ಸುಪ್ರಸಿದ್ಧ ಯಕ್ಷಗಾನ ಕಲಾವಿದರಿಡ್ದು ಕದಿರೆದ ಬಳ್ಳಿ ಕಾಲಮಿತಿ ಯಕ್ಷಗಾನ ಬಯಲಾಟ.
ಕರೆಸಿದ ಹದನವೇನು?
29 ತಾರೀಕದ ಶುಕ್ರವಾರದಾನಿ ಬೊಲ್ಪು 9:30 ಗಂಟೆಡ್ದು ಅಥರ್ವ ಶೀರ್ಷಿ ಗಣಯಾಗ, ಮಧ್ಯಾಹ್ನ ಮಹಾಪೂಜೆ, ಅನ್ನ ಸಂತರ್ಪಣೆ. ಮಧ್ಯಾಹ್ನ 1:30 ಗಂಟೆಡ್ದು ಆದಿಯಾದ ಯಕ್ಷರಂಗದ ಪ್ರಸಿದ್ಧ ಕಲಾವಿದರೇ ಒಟ್ಟು ಸೇರಿಗೆಡು ಯಕ್ಷ ನಾಟ್ಯ ಹಾಸ್ಯ ವೈಭವ.
ಬಯ್ಯ 5 ಗಂಟೆಗೆ ಗಣ್ಯಾತಿ ಗಣ್ಯರೇ ಒಟ್ಟು ಸೇರಿಗೆಡು ಧರ್ಮ ಸಭೆತ್ತ ಧಾರ್ಮಿಕ ಸಭಾಲೇಸು. 6:30 ಗಂಟೆಗೆ ಮಹಾಪೂಜೆ, ಅವೆಡ್ದು ಬೊಕ್ಕ ಭಕ್ತಿ ಸಂಭ್ರಮದ ಶ್ರೀ ಗಣೇಶ ವಿಗ್ರಹದ ಭವ್ಯ ಶೋಭಾಯಾತ್ರೆ. ಬಲೆ ಭಕ್ತಾಭಿಮಾನಿಲೆ, ಬಲೆ ಈ ಊರ ಬಂದುಲೆ, ನಿಕ್ಲೇನು ಮಾತಾ ಭಕ್ತಿದ ಉಡಲಡು ಮೋಕಿಡು ಅರ್ತಿ ಪಿರ್ತಿಡು ಎದ್ಕೊನ್ವೇರು ಬಲೆ ಪಡೆದು ಲೆಪ್ಪುವೇರು. ಅಧ್ಯಕ್ಷರು ಬೊಕ್ಕ ಸರ್ವ ಸದಸ್ಯರು, ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ.